ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 166ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮನೆಗುಂಡಪ್ಪನವರು ಏನ್ ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ನದಿಯ ತೆರೆಯವಲುರುಳಿ ಹೊರಳುತ್ತಿರುವುದು ಜೀವ, ಮೊದಲಿಲ್ಲ ಮುಗಿವಿಲ್ಲ ನಿಲುವಿಲ್ಲವದಕ್ಕೆ, ಬದುಕೇನು ಸಾವೇನು ಸೊದೆಯೇನು ವಿಷವೇನು, ಉದಕ ಬುದ್ಬುದವೆಲ್ಲ ಮಂಕುತಿಮ್ಮ. ನದಿಯ ತೆರೆಯವಲು ಉರುಳಿ ಹೊರಳುತ್ತಾ ಇರುವುದು ಜೀವ, ಮೊದಲಿಲ್ಲ ಮುಗಿವಿಲ್ಲ ನಿಲುವಿಲ್ಲ ಅದಕ್ಕೆ, ಬದುಕೇನು ಸಾವೇನು ಸೊದೆಯೇನು ವಿಷವೇನು, ಉದಕ ಬುದ್ಬುದವು ಎಲ್ಲ ಮಂಕುತಿಮ್ಮ. ತೆರೆಯವಲು ಅಂದರೆ ತೆರೆಯಂತೆ, ಮುಗಿವಿಲ್ಲ ಅಂದರೆ ಕೊನೆಯಿಲ್ಲ, ನಿಲುವು ಅಂದರೆ ಸ್ಥಿರತೆ, ಸೊದೆ ಅಂದರೆ ಅಮೃತ, ಉದಕ ಅಂದರೆ ನೀರು, ಬುದ್ಬುದ ಅಂದರೆ ಗುಳ್ಳೆ. ಈ ಭೂಮಿಯಲ್ಲಿರೋ ಎಲ್ಲ ಜೀವಗಳೂ ಕೂಡ ನದಿಯ ತೆರೆಗಳಂತೆ ಉರುಳಿ ಹೊರಳಾಡ್ತಾ ಇದ್ದಾವೆ. ನಮ್ಮ ಈ ಜೀವನ ಅನ್ನೋದು ನದಿಯ ತೆರೆಗಳಿದ್ದಂಗೆ. ನದಿಯ ತೆರೆಗಳು ಯಾವಾಗಲೂ ಒಂದೇ ಥರ ಇರಲ್ಲ ನೋಡಿ. ಮೊದಲು ಕೊನೆ ನಿಲುವು ಅನ್ನೋದೇ ಇಲ್ಲ. ಹಾಗೇನೆ ಮನುಷ್ಯನ ಜೀವನವೂ ಯಾವಾಗಲೂ ಒಂದೇ ಥರ ಇರಲ್ಲ. ಈ ಏರುಪೇರುಗಳು, ಕಷ್ಟ ನಷ್ಟಗಳು, ಸಾವು ನೋವುಗಳು, ವೈರುಧ್ಯಗಳು ಬಂದೇ ಬರ್ತವೆ. ಮನುಷ್ಯನ ಜೀವನದಲ್ಲಿ ಈ ಬದಲಾವಣೆಗಳು ಸಹಜ ಕೂಡ. ಎಲ್ಲ ಸಮಯವೂ ಒಂದೇ ಥರ ಇರಲ್ಲ ನೋಡಿ. ಎಲ್ಲ ಸಮಯವೂ ನಮ್ಮದೇ ಆಗಿರಲ್ಲ. ದಿನ ಕಳೆದಂತೆ ನಮ್ಮ ವಯಸ್ಸು ಕೂಡ ಏರ್ತಾನೆ ಇರುತ್ತೆ. ನಮ್ಮ ಯೋಚನೆಗಳು, ನಮ್ಮ ಮನಸ್ಥಿತಿಗಳು ಒಂದೊಂದು ಸಲ ಒಂದೊಂದು ರೀತಿ. ಒಮ್ಮೆ ಖುಷಿಯಾಗಿರ್ತೇವೆ, ಮತ್ತೊಮ್ಮೆ ಬೇಜಾರಲ್ಲಿರ್ತೇವೆ. ಕ್ಷಣ ಕ್ಷಣಕ್ಕೂ ನಮ್ಮ ಯೋಚನಾ ಲಹರಿ ಬದಲಾಗ್ತಾನೇ ಹೋಗ್ತದೆ. ಹಾಗಾಗಿ ಮನೆಗುಂಡಪ್ಪನವರು ಮನುಷ್ಯನಿಗೆ ನಿಲುವು ಅನ್ನೋದೇ ಇಲ್ಲ ಅಂತ ಹೇಳ್ತಾರೆ. ಹಿಂದಿನ ಜನ್ಮದಲ್ಲಿ ನಾವು ಏನಾಗಿ ಹುಟ್ಟಿದೆವೋ ಖಂಡಿತ ಗೊತ್ತಿಲ್ಲ. ಇಂದಿನ ಜನ್ಮದಲ್ಲಿ ಮನುಷ್ಯರಾಗಿ ಹುಟ್ಟಿದ್ದೇವೆ, ಮುಂದೆ ಏನಾಗುತ್ತೋ ಅದು ಗೊತ್ತಿಲ್ಲ. ನಮ್ಮ ಜೀವನ ಪಯಣ ಯಾವಾಗ ಮೊದಲಾಯ್ತೋ ಗೊತ್ತಿಲ್ಲ, ಯಾವಾಗ ಮುಗೀತೋ ಅದು ಕೂಡ ಗೊತ್ತಿಲ್ಲ. ಈ ರೀತಿಯ ಸಹಸ್ರಾರು ಪ್ರಶ್ನೆಗಳು ಉದ್ಭವವಾಗ್ತಾನೆ ಇರ್ತವೆ.
ಆದರೆ ಉತ್ತರ ಮಾತ್ರ ಸಿಗೋದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಮಾನ್ಯ ಗುಂಡಪ್ಪನವರು ಇದಕ್ಕೆ ಮೊದಲು ಕೊನೆ ಅನ್ನೋದೇ ಇಲ್ಲ ಅಂತ ಹೇಳ್ತಾರೆ. ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ಅಂತೇಳಿ ನಮ್ಮ ಕನಕದಾಸರು ಹೇಳಿರುವಂತೆ, ನಮ್ಮ ಸನಾತನ ವೇದಾಂತದ ಪ್ರಕಾರ ಒಂದು ಜೀವಿ ಮನುಷ್ಯನಾಗಿ ಹುಟ್ಟಬೇಕಂದ್ರೆ ಅದಕ್ಕೆ ಮೊದಲು 84 ಲಕ್ಷ ಬಾರಿ ಬೇರೆ ಬೇರೆ ದೇಹಗಳನ್ನು ಹೊಕ್ಕು ಹೊರಗೆ ಬಂದು ಮನುಷ್ಯನಾಗ್ತಾನೆ. ಅಂದರೆ ಜೀವ ಈ ಮನುಷ್ಯ ದೇಹವನ್ನು ಹೋಗ್ತಾನೆ. ನಾವು ಯಾವಾಗ ಈ ಮನುಷ್ಯ ದೇಹವನ್ನು ಹೊಕ್ಕೆವೋ ಇದರಿಂದ ಮುಂದೆ ಏನೋ ಅನ್ನೋದು ಗೊತ್ತಿಲ್ಲ. ಮತ್ತೆ ಈ ಜನ್ಮದ ನಮ್ಮ ಕರ್ಮಗಳು ಮುಂದಿನ ಜನ್ಮವನ್ನ ನಿರ್ಧರಿಸ್ತಾವೆ ಅಂತಲೂ ಹೇಳ್ತಾರೆ. ಇನ್ನೂ ಕೆಲವರು ಜೀವಿ ತಾನು ಏನಾಗಬೇಕು, ಎಲ್ಲಿಗೆ ಹೋಗಬೇಕು ಅನ್ನೋದನ್ನ ತಾನೇ ನಿರ್ಧಾರ ಮಾಡ್ತಾನೆ ಅಂತ ಹೇಳ್ತಾರೆ. ಈ ನಿರ್ಧಾರಗಳು ನಮ್ಮ ಮನಸ್ಸು ಬುದ್ಧಿಗಳಿಗೆ ಗೊತ್ತಾಗ್ತಾವಾ ಇಲ್ವಾ, ಎಲ್ಲ ಅನಿಶ್ಚಯ. ಇದಕ್ಕೆ ಇರುವ ಆದಿಯೂ ಗೊತ್ತಿಲ್ಲ, ಅಂತ್ಯವೂ ಗೊತ್ತಿಲ್ಲ. ಈ ದೃಷ್ಟಿಯಿಂದ ಮಾನ್ಯ ಗುಂಡಪ್ಪನವರು ಮೊದಲಿಲ್ಲ, ಮುಗಿಬಿಲ್ಲ, ನಿಲುವಿಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಬದುಕಿನ ಅರ್ಥವೂ ಗೊತ್ತಿಲ್ಲ. ನಮ್ಗೆ ಗೊತ್ತಿರೋದು ನಮ್ಮ ದೃಷ್ಟಿಕೋನ ಮಾತ್ರ. ಸಾವಿನ ಅರ್ಥವಂತೂ ಗೊತ್ತಿಲ್ಲ. ಸಾವು ಅಂತಂತಂದ್ರೆ ನಮ್ಗೆ ಗೊತ್ತಿರೋದು ಒಂದು ವ್ಯಕ್ತಿ ಮೂರ್ತ ರೂಪದಲ್ಲಿ ಶರೀರದಿಂದ ಇರಲಾರದ ಸ್ಥಿತಿಯೇ ಸಾವು. ಈ ಬದುಕೇ ನಿರ್ದಿಷ್ಟ ಅನ್ನೋದು ಅಂತ ಖಂಡಿತ ಅಲ್ಲ. ಇನ್ನು ಬದುಕಿಗೆ ಸಂಬಂಧಿಸಿದ ಸುಖ ಏನು, ಇದು ಕೂಡ ಅರ್ಥ ಆಗಲ್ಲ. ಬದುಕು ಅನ್ನೋದು ನೀರಿನ ಮೇಲಿನ ಗುಳ್ಳೆ ಇದ್ದಂಗೆ. ನೀರ ಮೇಲಿನ ಗುಳ್ಳೆ ನಿಜವಲ್ಲ ಹರಿಯೇ ಅಂತೇಳಿ ಪುರಂದರದಾಸರು ಯಾರಿಗೆ ಯಾರುಂಟು ಎರವಿನ ಸಂಸಾರ ಅನ್ನೋವರ ಕೀರ್ತನೆಯಲ್ಲಿ ಹೇಳ್ತಾರೆ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ಇಲ್ಲವದಕ್ಕೆ ನದಿಯ ತೆರೆಯವಲುರುಳಿ ಹೊರಳುತ್ತಿರುವುದು ಜೀವ, ಮೊದಲಿಲ್ಲ ಮುಗಿವಿಲ್ಲ ನಿಲುವಿಲ್ಲವದಕ್ಕೆ.
ಬದುಕೇನು ಸಾವೇನು ಸೋದೆಯೇನು ವಿಷವೇನು? ಬದುಕೇನು ಸಾವೇನು ಸೋದೆಯೇನು ವಿಷವೇನು? ಉದಕ ಬುದ್ಬುದವೆಲ್ಲ ಮಂಕುತಿಮ್ಮ, ಉದಕ ಬುದ್ಬುದವೆಲ್ಲ ಮಂಕುತಿಮ್ಮ, ಉದಕ ಬುದ್ಬುದವೆಲ್ಲ ಮಂಕುತಿಮ್ಮ, ಉದಕ ಬುದ್ಬುದವೆಲ್ಲ ಮಂಕುತಿಮ್ಮ, ಉದಕ ಬುದ್ಬುದವೆಲ್ಲ ಮಂಕುತಿಮ್ಮ.
ಧನ್ಯವಾದಗಳು, ನಮಸ್ಕಾರ.